ಇವತ್ತು ನಿಜವಾಗ್ಲೂ ಸಂಭ್ರಮಾಚರಣೆಯಲ್ಲಿ ನಡೀತಕ್ಕಂಥ ದುರಂತ ಭಾಳ ಖೇದ ಅನಿಸುತ್ತೆ. ಹನ್ನೊಂದು ಜನ ಅಂತೇಳಿ ಅಧಿಕೃತ ಘೋಷಣೆ ಆಗಿದೆ, ಹೆಚ್ಚಿದ್ದಾರೆ ಅಂತಕ್ಕಂಥದ್ದು ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ. ನಿನ್ನೆ ತಾನೇ ಎಲ್ಲರೂ ಸಂಭ್ರಮಾಚರಣೆ ಮಾಡಿದ್ದಾರೆ. ಆದರೆ ಸರ್ಕಾರ ಪೂರ್ವ ನಿಯೋಜಿತವಾಗಿ ಎಲ್ಲ ಭದ್ರತೆಯನ್ನು ಮಾಡಿಕೊಂಡು ಸಂಭ್ರಮಾಚರಣೆ ಮಾಡಬೇಕಾಗಿತ್ತು. ನೀನು ಮಾಡ್ತಿ ಇವತ್ತು ಮಾಡ್ತಕ್ಕಂಥ ಅವಸರದಲ್ಲಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಅದು ಇದಕ್ಕೆಲ್ಲದಕ್ಕೂ ಕಾರಣ ಸರ್ಕಾರನೇ. ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ, ಒಂದೇ ದಿವಸ ನಾವು ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಬೇಡ ಅಂತೇಳಿ. ಏ ನಾನು ಹೇಳ್ತೀನಿ ಮಾಡು ಅಂತೇಳಿ ಡಿ ಸಿ ಎಮ್ ಅವರು ಒತ್ತಾಯ ಮಾಡಿ ಅವ್ರ ಮೇಲೆ ಮಾಡಿಸಿದ್ದಾರೆ. ಹಾಗಾಗಿ ಇದಕ್ಕೆ ಸರ್ಕಾರನೇ ಹೊಣೆ ಆಗುತ್ತೆ. ಇವತ್ತು ಅಮಾಯಕರ ಜೀವ ಬಲಿಯಾಗಿದೆ. ಹಾಗಾಗಿ ನೇರವಾಗಿ ಸರ್ಕಾರ ಇದರ ಹೊಣೆ ಹೊರಬೇಕಾಗುತ್ತೆ. ಬಹುಶಃ ಏನು ಹನ್ನೊಂದು ಜನ ಅಧಿಕೃತವಾಗಿ ಹನ್ನೊಂದು ಜನ ಅಂತ ಏನು ಇದು ಮಾಡಿದರೆ ಆ ಸಂಭ್ರಮಾಚರಣೆಯಲ್ಲಿ ತೊಡಗಬೇಕು ಅಂತಕ್ಕಂಥ ಬಂದಿದ್ದಾರೆ. ಪಾಪ ಅಮಾಯಕರು ಇವತ್ತು ಬಲಿಯಾಗಿದ್ದಾರೆ, ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ದುರಂತ, ಮಹಾ ದುರಂತ ಇದು. ಸಂ ಸತ್ಯ ಕುಟುಂಬಕ್ಕೆ ನಾವು ಸಂತ ನಾವೆಲ್ಲರೂ ಕೂಡ ಸಂತಾಪ ಸಂತಾಪವನ್ನು ಸೂಚಿಸ್ತೇವೆ. ಸರ್ಕಾರ ಹೆಚ್ಚು ಪರಿಹಾರವನ್ನು ಅವ್ರ ಕುಟುಂಬಗಳಿಗೆ ಕೊಡಬೇಕಾಗತ್ತೆ. ಬಹುಶಃ ಹುಚ್ಚಿಗೆ ಏನು ಪ್ರಚಾರ ಹುಚ್ಚಿನಿಂದ ಇದು ಆಗಿರ್ತಕ್ಕಂಥದ್ದು. ಅಷ್ಟು ಮಾಡ್ತಕ್ಕಂಥಿಲ್ಲ. ಈ ಡಿ ಕೆ she ಅವ್ರಿಗೆ ಏನೋ ಒಂಥರ ಹುಚ್ಚು ಬಂದುಬಿಟ್ಟಿದೆ, ಏನಾರು ಮಾಡಿ ನಾನು ಒಟ್ಟು ಜನಪ್ರಿಯ ಆಗಬೇಕು ಅಂತಕ್ಕಂಥ ಆ ಹುಚ್ಚಿಗೆ ಇವತ್ತು ಅಮಾಯಕರು ಬಲಿಯಾಗಿದ್ದಾರೆ. ಇದಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ ಆಗುತ್ತೆ. ಹೆಚ್ಚು ಪರಿಹಾರವನ್ನು ಅವ್ರು ಕೊಡಬೇಕು, ಅವ್ರ ಕುಟುಂಬದವರಿಗೆ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ. ಇದಕ್ಕಿಂತ ಹೆಚ್ಚಿನ ಮಾತಾಡೋಕ್ಕಾಗೋದಿಲ್ಲ. ದಯವಿಟ್ಟು.